ಹಾ ಬಾಬಾ, ಅಲ್ಲ ಕಣ್ರಿ, ಯಾರೋ ನನ್ ಗಂಡನ್ಗೆ ಆಗದೆ ಇರೋರು ಚಾಡಿ ಹೇಳಿದಾರೆ. ಅದಕ್ಕೆ ಆ ನನ್ನ ಗಂಡ ಅನ್ಸ್ಕೊಂಡಿರೋ ನನ್ನ ಮಗ ಒಳ್ಳೆ ಹುಚ್ಚನಾಯಿ ಕಡ್ದೋರಂಗ್ ಆಡ್ತಾವನೆ. ನೋಡಿ, ಯಾವ ಕಾಯಿಲೆಗ್ ಬೇಕಾದ್ರೂ ಔಷಧಿ ಕೊಡ್ಬೋದು, ಆದ್ರೆ ಅನುಮಾನ ಅನ್ನೋ ಕಾಯಿಲೆಗ್ ಮಾತ್ರ ಯಾವುದೇ ಕಾರಣಕ್ಕೂ ಔಷಧಿ ಇಲ್ಲ. ಆ ಗಂಡ ಅನ್ಸ್ಕೊಂಡಿರೋ ನನ್ನ ಮಗನಿಗೆ ಏನ್ ಮಾಡೋದು ಇವಾಗ?
ಎಲ್ಲೋ ಏನ್ ಮಾಡ್ತಾ ಇದೀಯಾ?
ಆಹಾ,
ಈ ವಿಚಾರದಲ್ಲಿ ಸಂಪೂರ್ಣ ಸಹಕಾರ ನಾ ಕೊಡಬಲ್ಲೆ. ಇವತ್ ರಾತ್ರಿ ಎಷ್ಟಾರ ಖರ್ಚಾಗ್ಲಿ ಹೋಟೆಲ್ ಬಿಲ್ಲು ನಂದನಲ್ಲೋ. ಹಿಂದೆ ಹಾಕೋಣ ನಮ್ಮ ಪ್ರೇಮದ ಅಡಿಗಲ್ಲು. ಈ ಜನ ಬೇಕಾದಂಗೆ ಹಬ್ಬಿಸಲೇ ಗುಲ್ಲು ಗುಲ್ಲು. ನೀನು ಯಾರಿಗೂ ಅಂಜದೆ ಟೊಂಕ ಕಟ್ಟಿ ನಿಲ್ಲು. ನನ್ನ ಮೇಲೆ ಮನ್ಸಿಟ್ಟು ನಕ್ಕು ತೋರ್ಸು ನಿನ್ನ ದಾಳಿಂಬೆ ಆದಂತ ಹಲ್ಲು.
ಹಬ್ಬಬ್ಬಬ್ಬಾ, ಆತುರ ಪಟ್ಟು ಸುರಿಸಬೇಡ ಜೊಲ್ಲು, ಢವ ಢವನೆ ಹೊಡೆಯುತ್ತಿದೆ ಈ ನನ್ನ ಹೃದಯದ ಬೆಲ್ಲು. ನೀ ಮೂಡಿಸುವೆ ಆ ಸ್ವಪ್ನ ವರ್ಣದ ಕಾಮನ ಬಿಲ್ಲು. ಸಾಕು ಬಿಡ್ಲ, ಅಯ್ಯ ಬರೀ ಉಜ್ಜದೆ ಆಗೋಯ್ತು ಬಂದಾಗಿಂದ.
ಹಲೋ
ಅಯ್ಯೋ,
ಕುಡ್ದು ಬಿಟ್ಟಿಯಲ್ಲ ನನ್ ಕಾಪಿ,
ಅವನ್ ಯಾವತ್ತ ಕುಡ್ದಾಯ್ತು. ಅಯ್ಯೋ
ನನ್ ತಲೆ ಮೇಲೆ ಎಳ್ದು ಬಿಟ್ಟಿಯಲ್ಲ ಚಪ್ಪಡಿ ಕಲ್ಲ.
ಅಣ್ಣ ಚನ್ನಣ, ಅಣ್ಣ ಚನ್ನಣ ಅಂತದ ಏನು ಮಾಡಿಲ್ಲ ಕಣ. ಚೆನ್ನಪ್ಪ ಚನ್ನೇಗೌಡ ಕುಂಬಾರ ಮಾಡಿದ ಕೊಡಲವ್ವ.
ಅಪ್ಪ ಚೆನ್ನೇಗೌಡ ಕುಂಬಾರ ಮಾಡಿದ ಕೊಡಲವ್ವ, ಚೆನ್ನಪ್ಪ ಚೆನ್ನೇಗೌಡ ಕುಂಬಾರ ಮಾಡಿದ ಕೊಡಲವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ.
ಲೇ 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 ಗೋಪಿ, ಅಲ್ಕ ನನ್ನ ಮಗನ.
ಅಯ್ಯಯ್ಯಯ್ಯಯ್ಯಯ್ಯಯ್ಯೋ, ಹುಷಾರು ಕಲ. ಅಲ್ಲ ಕಣಯ್ಯ, ಆ ಟೋಪಿ ಏನ್ ಮಾಡ್ತು ಅಂತ ಕೆಳಗಡೆ ಹಾಕೊಂಡ ತುಣಿತಾ ಇದೀಯಾ?
ಯಾಕೆ ಅಂದ್ರೆ
ಏ ಏ ಏ, ಎತ್ಕೊ ನಿನ್ ಸಾಮಾನು, ಎತ್ಕೊ, ಮೈಕ್ ಎತ್ಕೊ, ಮೈಕ ಹಿಡ್ಕೊ. ಅದೇನ್ ಗಂಡ ಅಂತ ಪಾತ್ರ ಪಡ್ಕೊತ ಹಾ ಮಾತಾಡೀಗ.
ಯಾಕೆ ಅಂದ್ರೆ ಅವನ್ ತಲೆ ಮೇಲಿತ್ತು ಕಣೆ, ಅದಕ್ಕೆ.
ಹಾ, ಅಲ್ಲ ಕಣಯ್ಯ, ಹುತ್ತು ಕುಡಿದ್ರೆ ಹಾವು ಸಾಯುತ್ತಾ?
ಅಂದ್ರೆ ಹಾವಿಗೆ ಹೊಡಿ ಅಂತೀಯಾ? ಲೇ ಲಲ್ಲೋ,
ಏನು?
ಹುತ್ತು ಸುತ್ತ ಇರೋ ಹುಲ್ಲಿಗೆ ಬೆಂಕಿ ಹಚ್ಚಿದ್ರೆ ಒಂದ್ ವೇಳೆ ಹಾವು ಒಳಗಡೆ ಇದ್ರೆ ಹತ್ರನೇ ಬರಲ್ಲ. ಒಂದ್ ವೇಳೆ ಒಳಗಡೆ ಇದ್ರು ಸತ್ತೋಗ್ಬಿಡುತ್ತೆ ಕಣೆ.
ಆ ಏ ಏ
ಮೊದಲೇ ಸೂಕ್ಷ್ಮ ಕಾಲ ಅಂದ್ರೆ ಕೇಳ್ತೀಯ ನೀನು?
ಏ
ಲೇ ಲಲ್ಲೋ, ನಿನ್ನ ಆಟ್ಗೆ ಎಲ್ಲ ಗೊತ್ತಾಗೋಯ್ತು ನನಗೆ.
ಆ
ಬಿಚ್ಕೊಡೆ ನನ್ ತಾಲಿನ, ನನ್ ಕಟ್ಟಿರೋ ತಾಲಿನ ಬಿಚ್ಕೊಡೆ. ರೂಪವುಳ್ಳ ವಸ್ತುಗಳು ಪಾಪಿಗಳ ಕಣ್ಣಿಗೆ ಕಾಣ್ಬಾರ್ದು ಕಣೆ, ಬಿಚ್ಕೊಡೆ.
ಲೋ, ಯಾವನಿಗ್ ಬೇಕಲ್ಲ ನಿನ್ ಕಟ್ಟಿರೋ ತಾಳಿಯ? ತಗೊಳ್ಳ, ಹಿಡ್ಕೊಳ್ಳ, ತಗೊಳ್ಳ, ಹಿಡ್ಕೊಳ್ಳ, ತಗೋ ನಿನ್ ತಾಳಿನ.
ಲೇ
ಅಯ್ಯೋ, ಯಾಕೋ ಅಳ್ತಾ ಇದೀಯಾ?
ಲೇ ಲಲ್ಲೋ, ಲೇ ಲಲ್ಲೋ, ನೇರ್ಲೂರ್ಗ್ ಹೋಗು ಬಸ್ಸು ಸಂದೆಲೆ ಹೊಂಟೋಯ್ತಂತೆ ಕಣೆ.
ಆ? ಹ್ಮ್
ಇನ್ನು ಹೋಗಿ ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಿಕ ನನ್ ಕತೆ ಆಗತ್ತೇನೆ.
ಹ್ಮ್
ಬೆಳಿಗ್ಗೆ ಕೊಡು ತಗೊಳೆ, ನಾನು ಅನುಮಾನ ಪಟ್ಟು ನಿಜ ಆಗೋಯ್ತು.
ಹ್ಮ್ ಹ್ಮ್ ನೋಡು, ನೀನ್ ಅನುಮಾನ ಪಟ್ಟಿದ್ದಕ್ಕೇನೆ ನಾನ್ ಹೀಗ್ ಮಾಡಿದ್ದು.
ಹಂಗಾದ್ರೆ ನೀನು ಮನ್ಸಾರ ಮಾಡಿಲ್ಲ ತಾನೆ?
ಇಲ್ಲಪ್ಪ, ನಿಮ್ಮ ಅವ್ವ ನಾಳೆಗೂ ನನಗ್ ಮಾಡಿಲ್ಲ.
ಇನ್ ಮುಂದೆ ಸರಿಯಾಗಿರುವ ಒಂದಾಗಿ ಸಂಸಾರ ಮಾಡೋಣ.
ಅಯ್ಯೋ, ನೀನ್ ಕಟ್ಕೊಂಡಾಗಿಂದ ಸಂಸಾರ ಮಾಡ್ತಾನೆ ಇದೀನಿ ಬಿಡು.
ಆ ಮನಾಳ ತಿಮ್ಮನ್ ಮಾತ್ ಕೇಳ್ಕೊಂಡು ನನ್ ತಲೆ ಕೆಟ್ಟೋಗಿ ಹಂಗೆಲ್ಲ ಮಾಡ್ಬಿಟ್ಟೆ ಕಣೆ.
ಹ್ಮ್ ನೋಡು, ಜನಗಳ ಮಾತ್ ಕೇಳಿದ್ರೆ ಹೀಗೇನೆ ಚೆನ್ನಾಗಿರೋ ಸಂಸಾರನು ಕೂಡ ಹಾಳಾಗೋಗುತ್ತೆ. ನೋಡು, ಇನ್ನೊಂದ್ಸಲ ನೀನ್ ಏನಾದ್ರೂ ನನ್ ಮೇಲೆ ಅನುಮಾನ ಪಟ್ಟಿಯೋ ವಿಷ ಕುಡ್ದು ಪ್ರಾಣ ಬಿಟ್ಬಿಡ್ತೀನೋ ಅಷ್ಟೇ. ಆಮೇಲೆ
ಅಯ್ಯೋ ನನ್ ಚಿನ್ನ, ನೀನ್ ವಿಷ ಕುಡಿದು ಸತ್ತೋದ್ರೆ ನನ್ ಯಾರೇ ನೋಡ್ಕೊತಾರೆ ನನ್ ಬಂಗಾರಿ. ಅಯ್ಯೋ ನನ್ ಲಲ್ಲು, ಅಯ್ಯೋ ನನ್ ಮಂಡ್ಯ ಬೆಲ್ಲ, ಅಯ್ಯೋ ನನ್ ನೇರ್ಲೂರ್ ಸಕ್ಕರೆ,
ಅಬ್ಬಬ್ಬಬ್ಬಾ. ಹಾಗಾದ್ರೆ ನಿನಗೆ ನನ್ ಮೇಲೆ ಸಿಟ್ಟಿಲ್ಲ ತಾನೇ?
ಅಯ್ಯೋ ನನ್ ಬಂಗಾರ.